ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತೇನು ಹೊತ್ತಿನಂತೆ ಪೂಜೆ ಸಾಮಾನೆಲ್ಲ ಹಿಡ್ಕೊಂಡು ನಿಂತ್ಕೊಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ಶನಿವಾರ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಕೂಡ ಹೋಗ್ತಾ ಇದ್ದೀನಿ. ಇದೇನಿದು ಕೊತ್ತಂಬರಿ ಸೊಪ್ಪು ಇಷ್ಟೊಂದು ತರಿಸಿದ್ದಾರೆ ಅಂತ ಅಂದ್ಕೊಂಡ್ರೆ, ಇದು ತರಿಸಿರೋದಲ್ಲ, ನನ್ನ ಫ್ರೆಂಡ್ ಅನಿತಾ ಇದ್ದಾಳಲ್ವ, ಅವ್ಳು ಹೊಲದಲ್ಲಿ ಬೆಳೆದಿದ್ರು, ಅವಳು ಕೊಟ್ಟಿರೋ ಕೊತ್ತಂಬರಿ ಸೊಪ್ಪಿದು. ಪಾಪ ರೇಟ್ ಇಲ್ಲ ಅಂತ ಉಳಿಸ್ಬಿಟ್ರು. ರೈತರಿಗೆ ಹಾಗೆ ಯಾವಾಗಲೂ ಲಾಭ ಆಗಲ್ಲ. ಇಲ್ಲೊಂದು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆ, ಯಾರೋ ಪೂಜೆ ಮಾಡಿಸ್ತಾ ಇದ್ದಾರೆ. ಆ ಕಡೆಯಿಂದ ಬರುವಾಗ ಹೋಗೋಣ ಅಂತ ಅಂದ್ಕೊಂಡ್ವಿ, ಮರ್ತ್ಕೊಂಡು ಬೇರೆ ರೋಡಲ್ಲಿ ಬಂದ್ಬಿಟ್ವಿ. ಹಾಗಾಗಿ ತೋರಿಸ್ಲಿಲ್ಲ ನಿಮಗೆ, ಇಲ್ಲಾಂದರೆ ಇವತ್ತು ಈ ದೇವಸ್ಥಾನ ತೋರಿಸ್ತಿದ್ದೆ. ಕಾವೇರಿ ಹೊಳೆ ನೋಡಿ ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ. ನಾವು ಇವತ್ತು ಕೂಡ ಬಂದಿರೋದು ಶ್ರೀರಂಗಪಟ್ಟಣಕ್ಕೆ. ಆದರೆ ಶ್ರೀರಂಗಪಟ್ಟಣದಲ್ಲಿ ನಾನು ನಿಮಗೆ ಚಾಮುಂಡೇಶ್ವರಿ ದೇವಸ್ಥಾನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಷಾಢ ಶುಕ್ರವಾರ ಇತ್ತಲ್ವ ನೆನ್ನೆ, ಎರಡನೇ ಆಷಾಢ ಶುಕ್ರವಾರ. ಹಾಗಾಗಿ ಚಾಮುಂಡೇಶ್ವರಿ ತಾಯಿಗೆ ವಿಶೇಷವಾಗಿ ಕಡಲೆಕಾಯಿಂದ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನ ಊರಿನ ಮಧ್ಯ ಭಾಗದಲ್ಲಿದೆ. ತುಂಬ ದೊಡ್ಡ ದೇವಸ್ಥಾನ ಕೂಡ ಅಲ್ಲ, ಚಿಕ್ಕ ದೇವಸ್ಥಾನನೇ. ಆದರೆ ಇದು ಅಲಂಕಾರ ಮಾಡೋದ್ರ ಮೂಲಕ, ಅಂದರೆ ದೇವ್ರಿಗೆ ಅಲಂಕಾರ ವಿಶೇಷ ರೀತಿಯಲ್ಲಿ ಮಾಡ್ತಿರ್ತಾರೆ. ಹಾಗಾಗಿ ಇದು ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಇತ್ತೀಚೆಗಂತೂ ತುಂಬ ಜನ ಬರ್ತಾರೆ ಇಲ್ಲಿಗೆ. ನಿನ್ನೆ ಅಂತೂ ಕಾಲಿಡೋದಕ್ಕೆ ಜಾಗ ಇರಲ್ಲ. ಹಾಗಾಗಿ ನಾವು ಇವತ್ತು ಬಂದಿದ್ದೀವಿ. ದೇವರನ್ನು ಹತ್ರದಿಂದ ದರ್ಶನ ಮಾಡ್ದಂಗೂ ಆಗುತ್ತೆ, ನಿಮಗೂ ಕೂಡ ತೋರಿಸ್ದಂಗೂ ಆಗುತ್ತೆ ಅಂತ ಈ ಶನಿವಾರ ನಾವು ಚಾಮುಂಡೇಶ್ವರಿ ದೇವಸ್ಥಾನವನ್ನು ಆಯ್ಕೆ ಮಾಡ್ಕೊಂಡ್ವಿ. ಆಷಾಢ ಟೈಮ್ನಲ್ಲಿ ಮೈಸೂರಿಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋದಕ್ಕಂತೂ ಆಗಲ್ಲ. ಯಾಕಂತ ಹೇಳಿದ್ರೆ ಈ ಟೈಮ್ನಲ್ಲಿ ತುಂಬಾ ರಶ್ ಇರುತ್ತೆ, ಜೊತೆಗೆ ಮಳೆ ಬೇರೆ ಇರುತ್ತೆ, ಕಾಲು ಇಡೋದಕ್ಕೆ ಜಾಗ ಇರಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಹೋದರೂ ನೀವು ದರ್ಶನ ಮಾಡೋಷ್ಟರಲ್ಲಿ ಒಂದಿನ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ನಾವು ಈ ರಶಲ್ಲಂತೂ ಹೋಗೋದಕ್ಕಾಗಲ್ಲ. ಅಲ್ಲಿ ಮಾಡೋರೆ ಚಾಮುಂಡೇಶ್ವರಿ ಹೋಗೋಣ. ಹಾಂ ಹಾಂ. ಓ, ಇಲ್ಲೊಂದು ದೇವಸ್ಥಾನ ಇದೆ ಸುಮಿ, ರಾಮನ ರಾಮನ ದೇವಸ್ಥಾನನಾ? ನಮ್ಮ ಶ್ರೀರಂಗಪಟ್ಟಣದಲ್ಲಿ ಇನ್ನೂ ಪುಟ್ಟ ಪುಟ್ಟ ಬೀದಿಗಳೆಲ್ಲ ಇದೆ. ಈ ಪುಟ್ಟ ಬೀದಿಯಲ್ಲೇ ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಇರೋದು. ಇಲ್ಲಿ ಉತ್ಸವ ಮೂರ್ತಿಯನ್ನು ಸಹ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಚಾಮುಂಡೇಶ್ವರಿ ತಾಯಿದು. ನೋಡ್ತಿದ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ನುವಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ, ಫಸ್ಟ್ ಆಷಾಢ ಶುಕ್ರವಾರದ ದೇವರ ಅಲಂಕಾರ ಹೇಗೆ ಮಾಡಿದ್ರಂತ. ಜೊತೆಗೆ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿದ್ದೀನಿ.
ನಾನು ಯಾವ ದೇವಸ್ಥಾನಕ್ಕೆ ಹೋದರೂ ಸಾಮಾನ್ಯವಾಗಿ ಪೂಜೆ ಸಾಮಾನು ತೊಗೊಂಡು ಹೋಗಲ್ಲ. ಒಂದು ಹತ್ತು ರೂಪಾಯಿ ಮಂಗಳಾರತಿಗೆ ಅಥವಾ ಗೋಲ್ಕಕ್ಕೆ ಹಾಕಿ ಬರ್ತೀನಿ. ಇವತ್ತು ನನ್ನ ಫ್ರೆಂಡು ಸಂದೇಶ್ ಅವ್ರನ್ನ ಕೇಳು ಅಂತ ಕೇಳಿದ್ಲು, ದೇವಸ್ಥಾನ ತೆಗ್ದಿರುತ್ತಾ ಅಂತ. ಸೊ ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ, ಆ ಬನ್ನಿ ಎಷ್ಟೊತ್ತಿಗೆ ಬರ್ತೀರಾ, ಫೋನ್ ಮಾಡಿ ಬನ್ನಿ ಅಂತ ಹೇಳಿದ್ರು. ಸೊ ಅವ್ರು ಬರಬಹುದೇನೋ, ಪೂಜೆ ಮಾಡಿಸ್ಕೊಳ್ಳೋಣ ಅಂದ್ಕೊಂಡು ನಾನು ಪೂಜೆ ಸಾಮಾನು ತಂದೆ. ದೇವಸ್ಥಾನದಲ್ಲಿ ದೇವರ ಅಲಂಕಾರ ಎಲ್ಲ ಸಂದೇಶ್ ಕಲಾವಿದ ಅವರು ಮತ್ತು ಅವ್ರ ತಂಡದವರೇ ಮಾಡೋದು. ಚಾಮುಂಡೇಶ್ವರಿ ತಾಯಿ ದೇವಸ್ಥಾನದ ಪ್ರಧಾನ ಅರ್ಚಕರು ಲಕ್ಷ್ಮೀಶ ಅವರು. ನಮ್ಮೂರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಏನಾದರೂ ವಿಶೇಷ ಕಾರ್ಯಕ್ರಮಗಳಿದ್ದರೆ ಅಥವಾ ವಿಶೇಷ ಪೂಜೆಗಳಿದ್ದರೆ ಸಂದೇಶ್ ಕಲಾವಿದ ಅವರೇ ಬಂದು ಅಲಂಕಾರ ಮಾಡ್ತಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನಾವು ಹೋದಾಗ ಲೈಟೆಲ್ಲ ಹಾಕಿರಲಿಲ್ಲ, ಸ್ವಲ್ಪ ಕತ್ತಲೆ ಥರ ಇತ್ತು. ಅಲ್ಲಿಗೊಬ್ಬರು ತಾತ ಬಂದರು, ಲೈಟ್ ಹಾಕು ನೋಡಿದವ್ರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು. ಅದಾದಮೇಲೆ ಅವ್ರು ಲೈಟ್ ಹಾಕಿದ್ರು. ಈಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇವತ್ತು ಕೂಡ ಬೆಳಗ್ಗೆ ಬೆಳಗ್ಗೆ ತುಂಬ ಜನ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾಳೆ ಹಬ್ಬ ಇದೆ, ಮನೇಲಿ ಏನೂ ಕೆಲಸ ಮಾಡಿಲ್ಲ ನಾನು. ನಿನ್ನೆ ಶುಕ್ರವಾರ ಅಮ್ಮನ ಮನೆಗೆ ಹೋಗಿ ತಿಂಡಿ ಮಾಡಿ ಬಂದಿದ್ದು. ನಮ್ಮ ಮನೇಲಿ ಇನ್ನೂ ಏನೂ ಆಗಿಲ್ಲ, ಆದರೂ ಸಹ ಸುಮಿ ಕರೆದ ತಕ್ಷಣ ನನಗೆ ಅಲಂಕಾರ ನೋಡ್ಬೇಕನ್ನಿಸ್ತು. ಹಾಗಾಗಿ ಸುಮಿ ಜೊತೆ ಬಂದುಬಿಟ್ಟೆ. ಬಂದಿದ್ದ ತಕ್ಕ ಖುಷಿ ಆಯಿತು. ಇವಾಗ ಹೋಗಿ ಮನೆ ಕೆಲಸ ಮಾಡ್ಕೊಂಡ್ರಾಯಿತು. ನಿನ್ನೆ ಅಂತೂ ತುಂಬ ರಶ್ ಇರುತ್ತೆ, ಕ್ಯೂನಲ್ಲಿ ಹೋಗಬೇಕು, ಹಾಗಾಗಿ ಬ್ಯಾರಿಕೇಡ್ಸ್ನಲ್ಲಿ ಇಟ್ಟಿದ್ದಾರೆ. ಒಂದಷ್ಟು ದೂರ ಕ್ಯೂ ಇರುತ್ತೆ, ಸೊ ಸಾಲಾಗಿ ಬರಬೇಕು. ಆದರೂ ಮಾರನೇ ದಿನ ಬಂದರೆ ನೀವು ಆರಾಮಾಗಿ ನೋಡ್ಕೊಂಡು ಹೋಗಬಹುದು. ನಾಳೆ ಹಬ್ಬ ಇರೋದ್ರಿಂದ ಹೂವೆಲ್ಲ ಆಗಲೇ ಇಟ್ಬಿಟ್ಟಿದ್ದಾರೆ ಮಾರೋದಕ್ಕೆ ಅಂತ. ಇವತ್ತು ಸಂತೆ ಬೇರೆ ಶನಿವಾರ. ಸಾರಿ, ನನಗೆ ಲೈವಲ್ಲಿ ಯಾರೋ ನೀವು ಹೊರಗಡೆ ಸ್ಕೂಟರ್ನಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕ್ಕೊಂಡು ಹೋಗಿ ಅಂತ ಹೇಳಿದ್ರಿ, ನಾನು ಮರೆತು ಬಂದೆ. ನೆಕ್ಸ್ಟಿಂದ ಹಾಕ್ಕೊಂಡು ಬರ್ತೀನಿ. ಸುಮ್ಮನೆ ನನ್ನ ಹತ್ರ ಅಂತೂ ಹೆಲ್ಮೆಟ್ ಇಲ್ಲ, ನೀನೇ ತರಬೇಕು ಎರಡು ಹೆಲ್ಮೆಟ್ಟು. ದೇವ್ರ ಮನೆ ರೆಡಿ ಮಾಡೋಣ ಅಂತ ದೇವ್ರ ಮನೆ ಸಾಮಾನೆಲ್ಲ ಹೊರಗಡೆ ಇಟ್ಟಿದ್ದೀನಿ. ದೇವ್ರ ಫೋಟೋಸ್ ಮಾತ್ರ ದೇವ್ರ ಮನೇಲಿರೋದು, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಸಿಂಪಲಾಗಿ ದೇವ್ರ ಮನೆ ಇಟ್ಕೊಂಡಿರೋದು. ಅಲ್ಲಿಂದ ಬಂದು ಹಾಗಲಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಗೊಜ್ಜು ಮಾಡಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಒಂದು ವಾರದವರೆಗೂ ಬೆಳಿಗ್ಗೆ ಹಾಕಿ ರಾತ್ರಿ ಹಾಕಿ ದಿನಕ್ಕೆ ಎರಡೆರಡು ವೀಡಿಯೋ ಹಾಕಿದ್ರೂ ಕೂಡ ಮುಗಿಯೋದಿಲ್ಲ, ಅಷ್ಟು ವೀಡಿಯೋಸು ಫೋನಲ್ಲಿ ಸ್ಟೋರೇಜ್ ಆಗಿದೆ. ಆದರೆ ಹಬ್ಬ ಇರೋದ್ರಿಂದ ಕೆಲಸ, ತಿಂಡಿ ಮಾಡೋದು ಅದು ಇದು ಅಂತ ನನಗೆ ಯಾವುದೂ ಎಡಿಟ್ ಮಾಡೋದಕ್ಕಾಗ್ತಿಲ್ಲ. ಮುಂದಿನ ಗುರುವಾರದಿಂದ ಪ್ರತಿದಿನ ಮಿಸ್ ಮಾಡದೆ ವೀಡಿಯೋಸ್ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ನಾನು ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಅಕ್ಕಿ ಹಿಟ್ಟನ್ನು ನೆನೆ ಅಲ್ಲ ಅಕ್ಕಿಯನ್ನು ಬೆಳಿಗ್ಗೆ ನೆನೆ ಹಾಕಿ ರುಬ್ಬಿಟ್ಟು ಹೋಗಿದ್ದೆ. ಬಂದು ಹಾಗಲಕಾಯಿ ಗೊಜ್ಜು ಮಾಡಿಕೊಂಡು ಇವಾಗ ತಿಂಡಿ ತಿಂತಾ ಇರೋದು. ಇವತ್ತು ಚೆನ್ನಾಗಾಗಿತ್ತು ಹಾಗಲಕಾಯಿ ಗೊಜ್ಜು. ಆದರೆ ನಾನು ರೆಸಿಪಿ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ, ಟೈಮ್ ಇರಲಿಲ್ಲ ಅಂತ.
ಈರುಳ್ಳಿ, ಟೊಮೊಟೊ ಮತ್ತು ಕಾಯಿ, ಖಾರದ ಪುಡಿ ಅಷ್ಟೇ ರುಬ್ಕೊಂಡಿರೋದು. ಒಗ್ಗರಣೆಗೆ ಈರುಳ್ಳಿ ಹಾಕಿದ್ದೀನಿ ಮತ್ತು ಹುಣಸೆ ರಸವನ್ನು ಹಾಕಿದ್ದೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕೆಲವರಿಗೆ ಹಾಗಲಕಾಯಿ ಇಷ್ಟ ಆಗಲ್ಲ, ಆದರೆ ನನಗೆ ತುಂಬ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತೀನಿ. ಈ ವಿಡಿಯೋ ಇವತ್ತೇ ಎಡಿಟ್ ಮಾಡಿ ಹಾಕಬೇಕಂತ ಇವತ್ತೇ ಎಡಿಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಲೇಟ್ ಆದರೆ ಅಷ್ಟು ಚೆನ್ನಾಗಿರಲ್ಲ. ಶುಕ್ರವಾರ ನಿನ್ನೆ ಆಗಿರೋದು, ಇನ್ನು ಎರಡು ಮೂರು ದಿನ ಲೇಟ್ ಆಗಿಬಿಟ್ರೆ ಸುಮ್ಮನೆ ಚೆನ್ನಾಗಿರಲ್ಲ ಅಂತ ಇವತ್ತೇ ಹಾಕ್ತಾಯಿದ್ದೀನಿ. ನಿನ್ನೆ ತಿಂಡಿ ಮಾಡಿರೋ ವಿಡಿಯೋ ಇದೆ. ಶುಕ್ರವಾರ ನಾನು ಯಾವುದೂ ದೇವಸ್ಥಾನಕ್ಕೆ ಹೋಗಲಿಲ್ಲ, ಆಷಾಢ ಶುಕ್ರವಾರ. ಸೊ ತಿಂಡಿ ಮಾಡಿರೋ ತಿಂಡಿ ಮಾಡಿರೋ ವಿಡಿಯೋ ಅಂತ ಹೇಳಿದ್ರೆ ಹಬ್ಬಕ್ಕೆ ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ ಅದನ್ನು ಮಾಡಿರೋ ವಿಡಿಯೋ ಇದೆ. ಅದನ್ನು ಆದಷ್ಟು ಬೇಗ ಹಾಕ್ತೀನಿ. ಯಾರಿಗೆಲ್ಲ ಹಾಗಲಕಾಯಿ ಇಷ್ಟ ಆಗುತ್ತೆ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಕೆಲಸ ಮಾಡಬೇಕಂತ ಹೇಳ್ದೆ ಅಲ್ವಾ, ಹಾಗಾಗಿ ಇವತ್ತು ನಾನು ನೈಟಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಫೋನಲ್ಲಿ ಮುಖದಲ್ಲಿ ನಿಮ್ಗೆ ಹೇಳ್ದೆ ಅಲ್ವಾ, ಒಂದು ಸಣ್ಣ ಗುಳ್ಳೆ ಇದ್ದರೂ ಕಾಣುತ್ತೆ ಅಂತ. ನೋಡಿ, ವಿಡಿಯೋ ಕ್ಲಾರಿಟಿ ತುಂಬಾ ಚೆನ್ನಾಗಿದೆ. ನಾನು ಫೋನ್ ತೊಗೊಂಡಿದ್ದು ಹೇಳಿದೆ, ಆದರೆ ಎಷ್ಟಂತ ಹೇಳಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಸಮೇತ ಹೇಳ್ತೀನಿ. ಭಾನುವಾರ ನಮ್ಮ ಮನೇಲಿ ಉಪವಾಸದ ಹಬ್ಬ ಇದೆ ಅಮ್ಮನ ಮನೇಲಿ ಅಂತ ಹೇಳ್ದೆ ಅಲ್ವಾ. ಅಜ್ಜಿ ಊರಲ್ಲಿ ಬಾಬಾಯಿನ ಹಬ್ಬ ಇದೆ. ಹಿಂದೂ ಮತ್ತು ಮುಸ್ಲಿಂ ಇಬ್ಬರು ಸೇರಿ ಮಾಡ್ತಾರೆ ಅಂತ ಹೇಳಿದ್ದೆ ನೋಡಿ. ಆಲ್ರೆಡಿ ವಿಡಿಯೋ ಎರಡು ವರ್ಷದ ಹಾಕಿದ್ದೀನಿ. ಈ ಹಬ್ಬ ತುಂಬಾ ಚೆನ್ನಾಗಿರುತ್ತೆ, ಹಿಂದೂ ಮುಸ್ಲಿಮ್ಸ್ ಇಬ್ಬರು ಸೇರಿ ಒಗ್ಗಟ್ಟಿಂದ ಮಾಡ್ತಾರೆ. ಆದರೆ ಈ ವರ್ಷ ಹೋಗೋದಕ್ಕಾಗ್ತಿಲ್ಲ ಅನ್ನೋದೇ ಬೇಜಾರು. ಇದು ಈ ವರ್ಷ ದೇವಸ್ಥಾನದಲ್ಲಿ ಮಾಡಿರುವಂಥ ಅಲಂಕಾರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.